ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆಗಿ ಬಂದಿರುತ್ತಾರೆ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ. ಮತ್ತೆ ಮಕ್ಕಳ ತಾಯಂದಿರು, ಅಜ್ಜಿಯಂದಿರು ಬಂದಿರುತ್ತಾರೆ, ಅವರ ಅವರಿಗೆ ನಿಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ. ಗ್ರಾಮ
ಯಾರು ಕೊಡಿ ಕೊಡಿ.
ಎಲ್ಲ ಎಲ್ಲ
ಪೆನ್ಸಿಲ್
ಪೆನ್ಸಿಲ್
ಪೆನ್ಸಿಲ್ ತಗೊಳ್ಳಿ.
ಈ ಸ್ವೀಟ್ ತಿನ್ನಲ್ಲ, ಬೇರೆ ಸ್ವೀಟ್ ತಿಂತಾರೆ.
ತಿಂಡಿ.
ನೋಡು ಅರ್ವಿ.
ಹುಡುಗರು ಅಲ್ಲಿ ಕಳಿಸ್ತೀರ ಅವರೇ ಕಳಿಸಿದ್ರೇನು ಅವರು?
ಬನ್ನಿ ಈ ಕಡೆ.
ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಪ್ರಾಥಮಿಕ ಮತ್ತು ಪ್ರ- ಪ್ರೌಢ ಶಿಕ್ಷಣ ಮಂತ್ರಿಯಾದ ಶ್ರೀಯುತ ಶ್ರೀ- ಶ್ರೀಯುತ ಮಧು ಬಂಗಾರಪ್ಪರವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಗೈಡ್ಲೈನ್ಸ್ ಪ್ರಕಾರ ಖಾಸಗಿ ಶಾಲೆ ಅಂದರೆ ಪ್ರೈವೇಟ್ ಕಾನ್ವೆಂಟ್ಗಿಂತ ಹೆಚ್ಚಾಗಿ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಅಂಗನವಾಡಿಲಿ ಇಂಗ್ಲಿಷ್ ಮೀಡಿಯಂ ಮಾಡಬೇಕು ಅಂತ ಹೇಳಿ ಒಂದು ಆದೇಶ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಪೋಷಕರು ಖಾಸಗಿ ಶಾಲೆ ಬಿಟ್ಟು ಗೌರ್ಮೆಂಟ್ ಶಾಲೆಗೆ ಮತ್ತು ಕಾನ್ವೆಂಟ್ಗೆ ಮತ್ತೆ ಶಾಲೆಗೆ, ಅಂಗನವಾಡಿಗೆ ಸೇರಿಸಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಗೌರವಾನ್ವಿತ ಮಂತ್ರಿ- ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಪ್ರಾಥಮಿಕ ಪ್ರೌಢ ಶಿಕ್ಷಣ ಮಂತ್ರಿಯಾದ ಶ್ರೀಯುತ ಕುಮಾರ್ ಬ- ಮಧು ಬಂಗಾರಪ್ಪರವ್ರಿಗೂ ಹಾಗೇನೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಖಾಸಗಿ ಶಾಲೆಯಂತೆ
ಮಂಗ ಅಂಗನವಾಡಿ.
ಖಾಸಗಿ ಶಾಲೆಯಂತೆ ಅಂಗನವಾಡಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ ಪಾಠ ಮಾಡಬೇಕು ಅಂತೇಳಿ ಆದೇಶ ಮಾಡೋದ್ರಿಂದ ಅವ್ರಿಗೆ ನಾನು ಕಾರ್ಮೆಂಟ್ ಮಾದರಿಯಲ್ಲೇ ಇಂಗ್ಲಿಷ್ ಪಾಠ ಮಾಡಬೇಕು ಅಂತ ಹೇಳಿ ಆದೇಶ ಮಾಡೋದ್ರಿಂದ ಅವ್ರಿಗೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೇನೆ.
ಕಾರ್ಮೆಂಟ್ ಮಾದರಿಯಲ್ಲಿ ಅಂತೇಳಿ.
ಎಲ್ಲರೂ ಕೂಡ ಪೋಷಕರು ಖಾಸಗಿ ಶಾಲೆ ಬಿಟ್ಟು, ಕಾರ್ಮೆಂಟು ಅದೆಲ್ಲ ಬಿಟ್ಟು ಅಂಗನವಾಡಿ ಮತ್ತು ಖಾಸಗಿ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತಿದ್ದೀನಿ.
ಈ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಸೇರಿರೋರು, ಸರ್ಕಾರಿ ಕೆಲಸ ಸೇರೋರು, ಅಂಗನವಾಡಿಯಿಂದೇ ಓದಿರೋರು ಕ ಹೆಚ್ಚಾಗಿ ಸರ್ಕಾರಿ ಶಾಲೆ ಸೇರೋರಲ್ಲ ಕೆಲಸ ಸೇರೋ.
ಈಗ ಯಥೇಚ್ಛವಾಗಿ ನಮ್ಮ ಶಾಲೆಯಲ್ಲಿ, ನಮ್ಮ ಊರಲ್ಲಿ, ನಮ್ಮ ಗ್ರಾಮ ಮರಡಿಹುಂಡಿ ಗ್ರಾಮದಲ್ಲಿ ಅಂಗನವಾಡಿ, ಒಂದು ನಿಮಿಷ ಕಟ್ ಮಾಡು. ಏ ಮಕ್ಕಳೇ, ಆಟ ಮಾತಾಡ. ನಾಡಿನಲ್ಲಿ ಮತ್ತೆ ದೇಶದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಪ್ರಯುಕ್ತ ಮತ್ತೆ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮರಡಿಹುಂಡಿ ಗ್ರಾಮದಲ್ಲಿ ಅಂಗನವಾಡಿ ಮಕ್ಕಳಿಗೆ ಶ್ರೀಯುತ ಬುಲೆಟ್ ಮಾದೇವಣ್ಣವರು ಬಟ್ಟೆ ವಿತರಣೆ ಮತ್ತು ಸ್ವೀಟ್ ವಿತರಣೆ, ಇನ್ನೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಮತ್ತು ಯತೀಂದ್ರ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಶಿವಕುಮಾರ್ ಮತ್ತು ಶಿವ ರವಿರವರ ಸಹಯೋಗದಲ್ಲಿ ಬಟ್ಟೆ ವಿತರಣೆ ಮತ್ತು ಬುಕ್ ವಿತರಣೆ, ಪೆನ್ಸಿಲು ಎಲ್ಲಾನು ವಿತರಣೆ ಮಾಡಿದ್ದಾರೆ. ಗೌರವಾನ್ವಿತ ಮನೆ ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಹೆಚ್ಚಿನ ಅಧಿಕಾರ ಅನುಭವಿಸಲಿ ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಬಪ್ಪ ಈಗ ಇರು, ಬನ್ನಿ ಕಾಣಿಸ್ತಿಲ್ಲ.
ಹಾಗೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಕೂಡ ಮುಂದೆ ಸಚಿವರಾಗಲಿ ಅಂತೇಳಿ ನಮ್ಮ ಗ್ರಾಮದಲ್ಲಿ ಬಹಳ ಆಸೆ ಇಟ್ಕೊಂಡಿದ್ದೀವಿ.
ತೆಗಿ ಮಂಜಣ್ಣ, ಮಂಜಣ್ಣ, ಇದು ಬನ್ನಿ.
ಮುಂದಿನ ಸಚಿವ ಸಂಪುಟದ ವಿಸ್ತರಣೆ ಆಗೋ ಸಂದರ್ಭದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ, ಮೈಸೂರು ಬದಲಿ ಪ್ರಭಾವಿ ನಾಯಕರಾಗಿರುವಂತಹ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಸಚಿವ ಸಂಪುಟ ದೊರಕಲಿ ದೊರಕಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಅವಕಾಶ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಮರಡಿಹುಂಡಿ ಪುಟ್ಟಸ್ವಾಮಿ, ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ದೇಶದ ಎಲ್ಲ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಸಂತೋಷ ಸಡಗರದಿಂದ ಸ್ವಾತಂತ್ರ್ಯ ದಿನಾಚರಣೆ ಭಾಗವಹಿಸಿ ಭಾಗವಹಿಸಿದ್ವಿ. ಸ್ವಾತಂತ್ರ್ಯ ಬರಬೇಕಾದ್ರೆ ಹಲವಾರು ಜನ ಪ್ರಾಣ ತೆತ್ತಿ ಅವರದೇ ಆದ ಒಂದು ಶ್ರಮದಿಂದ ನಮ್ಮ ಸ್ವಾತಂತ್ರ್ಯ ಬಂದಿದೆ. ಅದರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗು, ಮಹಾತ್ಮ ಗಾಂಧಿ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಥರದೆಲ್ಲ ಭಾಳ ಶ್ರಮದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ. ಹಾಗಾಗಿ ಅವ್ರನ್ನೂ ಕೂಡ ನಾವು ನೆನೆಸ್ಕೋಬೇಕಾಗಿದೆ. ಅದೇ ರೀತಿ ಸ್ವಾತಂತ್ರ್ಯ ಬಂದ ನಂತರ ನಮಗೆ ಸಂವಿಧಾನ ರಚಿಸಿ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅಂತ ತೋರಿಸ್ಕೊಟ್ಟಂಥ ಮಹಾನ್ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗಿದೆ. ದೇಶ ಎಲ್ಲರೂ ಕೂಡ ಸ್ವಾತಂತ್ರ್ಯ ಶುಭಾಶಯನ್ನು ತಿಳಿಸ್ತಾ ನಮ್ಮ ಶಾಲೆಯ ಅಂಗನವಾಡಿ ಮಕ್ಕಳಿಗೆ ತಮ್ಮದೇ ಆದ ಕೊಡುಗೆ, ಶಾಲೆ ಮಕ್ಕಳಿಗೆ ಚೇರು ಮತ್ತು ಬಟ್ಟೆ ವಿತರಣೆ ಮಾಡಿದಂಥ ಶ್ರೀಯುತ ಗ್ರಾಮ ಪಂಚಾಯತ್ ಸದಸ್ಯರಾದ ಬುಲೆಟ್ ಮಾಧವನ್ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಿದ್ದೀವಿ. ಅದೇ ರೀತಿ ಶಾಲೆ ಮಕ್ಕಳಿಗೆ ನೋಟ್ ಬುಕ್ ವಿತರಣೆ ವಿತರಣೆ ಮಾಡಿದಂಥ ರವಿ ಅವ್ರಿಗೂ, ಸ್ವೀಟ್ ವಿತರಣೆ ಮಾಡಿದಂಥ ಶಿವಕುಮಾರ್ ಅವ್ರಿಗೂ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಶಾಲೆಯ ಅಂಗನವಾಡಿ ಶಿಕ್ಷಕಿಯಾದ ಶ್ರೀಯುತ ಶ್ರೀಮತಿ ಸುಶೀಲಾ ಮೇಡಮ್ನವರು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಅಂಗನವಾಡಿ ಸಹಾಯಕಿಯರಾದ ಶ್ರೀಮತಿ ಲಕ್ಷ್ಮಿ ಅವರು ಲಕ್ಷ್ಮಿ ಅವ್ರ ಮೇ ಅವರು ಕೂಡ ಅಭಿನಂದನೆ ಸಲ್ಲಿಸ್ತಿದ್ದೀವಿ. ಇದೇ ರೀತಿ ನಮ್ಮ ಗ್ರಾಮದಲ್ಲಿ ಈ ಕಾರ್ಯಕ್ರಮದ ಆಯೋಜಿಸಿದಂಥ ಗ್ರಾಮದ ಮುಖಂಡರಾದಂಥ ಸೋಮಣ್ಣ ಅವರು ಕೂಡ, ಹಾಗೇ ರೀತಿ ಗ್ರಾಮದ ಇನ್ನೊಬ್ಬರು ಮುಖಂಡರಾದ ಕುಮಾರಣ್ಣ ಅವ್ರಿಗೂ, ಹೊಸದಾಗಿ ನೂತನವಾಗಿ ಪಿ ಎಸ್ ಐ ಆಗಿ ನಮ್ಮ ಗ್ರಾಮಕ್ಕೆ ಅಪಾಯಿಂಟ್ ತಗೊಂಡಂಥ ಶ್ರೀಯುತ ಆ, ಈ ಶ್ರೀಯುತ ಯೋಗೇಶ್ವರವ್ರಿಗೂ, ಅದೇ ರೀತಿ ಮತ್ತೊಬ್ಬರು ಕುಮಾರ್ಜಿ ಅವರ ಮಗನಿಗೂ ಗ್ರಾಮದ ಮಹಿಳೆಯರು ಕೂಡ ಅಭಿನಂದನೆ ಸಲ್ಲಿಸ್ತಾ, ನಾನು ನಮ್ಮ ಗ್ರಾಮದ ಎಲ್ಲರೂ ಕೂಡ ಕೇಳ್ಕೊಳ್ಳೋದು ಇಷ್ಟೇ, ಗ್ರಾಮದ ಯಾರು ಕೂಡ ಕಾರ್ಮೆಂಟಿಗೆ ಸೇರಿಸಬೇಡಿ, ಎಲ್ಲರೂ ಕೂಡ ಸರ್ಕಾರಿ ಅಂಗನವಾಡಿ ಶಾಲೆಗೆ ಸೇರಿಸಿ. ಅಂಗನವಾಡಿ ಶಾಲೆಗೆ ಸೇರಿಸೋ ಮುಖಾಂತರ ಸರ್ಕಾರಿ ಶಾಲೆಯಲ್ಲೇ ಓದಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಸರ್ಕಾರಿ ಶಾಲೆಯಲ್ಲಿ ಓದಿಸಿದ್ರೆ ಈಗ ಇತ್ತೀಚೆಗೆ ಇಂಗ್ಲೀಷು ಕೂಡ ಪಾಠ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಒಂದು ಕಠಿಣವಾದ ನಿರ್ದೇಶನ ನೀಡಿದೆ. ಹಾಗಾಗಿ ಗಾ ಸರ್ಕಾರಿ ಶಾಲೆಯಲ್ಲಿ ಓದಿಸಿ, ಕಾರ್ಮೆಂಟ್ನ ಬಿಡು ಕಾರ್ಮೆಂಟ್ನಲ್ಲಿ ಜಾಸ್ತಿ ಓದಿಸ್ಬೇಡಿ ಅಂತೇಳಿ ನಾನು ಈ ಮೂಲಕ ಮ- ಮನವಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಶುಭಾಶಯ ಕೋರ್ತಾ, ನಾನು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ಕೂಡ ಅಭಿನಂದನೆ. ಏನು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದ ಪ್ರಯುಕ್ತ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಒಂದು ಅಭಿಮಾನದಿಂದ, ಅಭಿಮಾನಿ ಬಳಗದಿಂದ ಮರಡಿಹುಂಡಿ ಗ್ರಾಮದಲ್ಲಿ ಅವರ ಅಭಿಮಾನಿಯಾದ ಶ್ರೀಯುತ ಬುಲೆಟ್ ಮಾದೇವಣ್ಣವರು, ಮರಡಿಹುಂಡಿ ಪುಟ್ಟಸ್ವಾಮಿ ಅವರು, ಯೋಗೇಶ್ವರ ಅವರು, ಶಿವಕುಮಾರ್ ಅವರು ಗ್ರಾಮದ ಮಹಿಳೆಯರ ಸಹಯೋಗದೊಂದಿಗೆ ಸಹಯೋಗದೊಂದಿಗೆ ಅಂಗನವಾಡಿ ಮಕ್ಕಳಿಗೆ ಬಟ್ಟೆ ವಿತರಣೆ ಮತ್ತು ಚೇರು ಈ ಥರ ವಿತರಣೆ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಆಯುಸ್ಸು ಆರೋಗ್ಯವನ್ನು ಕರುಣಿಸ್ಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೀನಿ ಬುಲೆಟ್ ಮಾದೇವಣ್ಣವ್ರಿಗೆ. ಆ ಇನ್ನು ಮುಂದೆ ಕೂಡ ಹೆಚ್ಚಿನ ರೀತಿ ಅವಕಾಶ ಅನುಕೂಲ ಮಾಡಿಕೊಡುವಂಥ ಅವಕಾಶ ಸಿಗಲಿ ಅಂತೇಳಿ ನಾನು ಅವ್ರಿಗೆ ಈ ಮೂಲಕ ಕೇಳ್ತಾ ಇದ್ದೇನೆ. ನಮಸ್ಕಾರ.